ನಮಸ್ಕಾರ. 2025ರ ಕೇಂದ್ರ ಬಜೆಟ್ ರೈತರ, ಬಡವರ, ಕೂಲಿ ಕಾರ್ಮಿಕರ ಅಭಿವೃದ್ಧಿಯ ನಿರ್ಲಕ್ಷ್ಯ ಮಾಡಿದ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಬಜೆಟ್ಟಿನಿಂದ ಆಗುವಂತಹ ಪರಿಣಾಮಗಳೇನು? ರೈತರ, ಕೂಲಿ ಕಾರ್ಮಿಕರ, ಬಡವರ ಸಮಸ್ಯೆಗಳೇನು? ಆ ಸಮಸ್ಯೆಗಳಿಗೆ ಪರಿಹಾರ ಏನು? ಈ ರೈತರು ಮತ್ತು ಕೂಲಿ ಕಾರ್ಮಿಕರು ಸರಣಿ ಸಾವು ಆಗ್ತಾ ಇದೆಯಲ್ಲ, ಅದಕ್ಕೆ ಕಾರಣ ಏನು? ಈ ಮೂರು ವಿಚಾರಗಳನ್ನ, ಅದಕ್ಕೆ ಪರಿಹಾರಗಳನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya channel sir. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನಾನು ಹಲವಾರು ರೈತರನ್ನ ಭೇಟಿ ಮಾಡ್ತಾ ಇರ್ತೀನಿ. ಆಗ ಅವರಲ್ಲಿರುವ ಸಮಸ್ಯೆಗಳು ಅನ್ನ ನಿಮಗೆ ವಿಡಿಯೋ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ನಂಬರ್ 1, ಬಹಳಷ್ಟು ರೈತರು ಅವರ ಸಮಸ್ಯೆ ಜೊತೆಗೆ ಅದಕ್ಕೆ ಪರಿಹಾರನೂ ತಿಳಿಸಿದ್ದಾರೆ. ಒಂಚೂರು ಈ ಕಡೆಗೆ ಬರಲಿ, ಅಲ್ಲಿ ಫೋಟೋ ಕಾಣುತ್ತೆ, ಕಾಣಬಾರ್ದು. ಹಾಂ, ಈಗ ನಮ್ಮದು ಕೇಂದ್ರ ಬಜೆಟ್ ಮಂಡನೆ ಆಗ್ತಾ ಇದೆ ಇವತ್ತು. ರೈತರಿಗೆ ಏನು ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ?
ಸಬ್ಸಿಡಿ ಗೊಬ್ಬರ.
ಸಬ್ಸಿಡಿ ಗೊಬ್ಬರ ಕೊಡ್ತಿದ್ದಾರೆ. ಹಾಂ, ರೈಟ್. ಆಮೇಲೆ ಹಾಂ.
ಎಲ್ಲ ಕೊಡ್ತಾ ಇದ್ದಾರೆ. ಏನಂದರೆ ಪ್ರತಿ ಬೀಜಗಳು ರೈತರಿಗೆ ಮತ್ತು ಕೆಮಿಕಲ್ ಕಾಸ್ಟ್ಲಿ ಆಗ್ತಾಯಿದೆ.
ಹಾಂ ಹಾಂ, ಯಾಕೆ ಕಾಸ್ಟ್ಲಿ ಆಗ್ತಾ ಇದೆ?
ಅದು ಕಂಪ್ನಿಗಳು ಅದು.
ಹಂಗಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ 18% ಟ್ಯಾಕ್ಸ್ ಆಗ್ತಾ ಇದೆ.
ಹಾಂ, 18% ಟ್ಯಾಕ್ಸ್ ಆಗ್ತದೆ. GST.
ಹಾಂ, GST ಆಗ್ತಾ ಇದೆ.
GST ಆಗ್ತಾಯಿದೆ ಎಲ್ಲ. ಅದು ಈಗ ಹೇಳಿಲ್ಲ, ಬರೀ ಪ್ಲಾಸ್ಟಿಕ್ ಪೈಪ್ ತಗೊಳಕ್ಕಾಗಲ್ಲ ಭೂಮಿಗಳು ಅದನ್ನು. ಅದು ರೇಟ್ಗಳು ಹೆಂಗಾಗಿದೆ ಅಂದರೆ, ನಮ್ಮ ಮನೆಯಿಂದ ಒಂದು ಅಂದಾಜು ಬಜೆಟ್ ಇಟ್ಕೊಂಬರೋದೇ ಬೇರೆ, ಇಲ್ಲಿ ಅಂಗ್ಡೀಲಿ ಸಾಲ ಬರ್ಸೋದು, ಅದನ್ನು ತೀರ್ಸೋಕ್ಕೆ ಅವ್ರ ಕೈಲಿ ಬೈಸ್ಕೊಳೋದು, ಅದನ್ನು ಬಡ್ಡಿ ಸಾಲ ಮಾಡೋದು, ಮತ್ತು ಬಡ್ಡಿ ಸಾಲ ತೀರ್ಸೋಕೆ ಹೋಗೋದು.
ಈಗ ಏನು ಮಾಡ್ರೆ ಅನುಕೂಲ ಆಗುತ್ತೆ? ಆ GSTನ ರದ್ದು ಮಾಡಿದ್ರೆ ಒಳ್ಳೇದಾಗತ್ತಾ?
GST ಕಡಿಮೆ ಮಾಡೋ ಕೊನೆ ಪಕ್ಷ, ದೇಶದ ಅಭಿವೃದ್ಧಿನೂ ಇಂಪಾರ್ಟೆಂಟ್ ಇರೋದ್ರಿಂದ.
ಅಲ್ಲಲ್ಲ, ರೈತರ ಅಭಿವೃದ್ಧಿನೇ ದೇಶದ ಅಭಿವೃದ್ಧಿ ಅಂತಾರೆ.
ಹಾಂ.
ನಿಮಗೆ GST ಕಮ್ಮಿ ಮಾಡೋದಲ್ಲ, ರದ್ದು ಮಾಡಿದ್ರೆ ಒಳ್ಳೇದು.
99 3-3% ತಾಳಿ, ಕೇಂದ್ರ 3 ರಾಜ್ಯ 3 ತಗೊಂಬಿಟ್ಟು ಮಾಡ್ತೀವಿ.
ಹೌದಲ್ವಾ?
ಹಾಂ, ಹೌದು.
ಈಗ ನೋಡ್ರಿ, 3000 ರೂಪಾಯಿಂದ ಐಟಮ್ ಏನೋ ತಗೊಂಡಿದ್ದೀರಾ ನೀವು ಅಂತ ಇಟ್ಕೊಳ್ರಿ.
ಹಾಂ
18 ರೂಪಾಯಿ ಅಂದ್ರೆ ಎಷ್ಟು ಪರ್ಸೆಂಟ್ ಆಗುತ್ತೆ?
ಹಾಂ, ಲೆಕ್ಕ ಹಾಕಿ.
540 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಾ.
ಹಾಂ,
ಜಾಸ್ತಿ ಕೊಟ್ಟಿದ್ರೆ ನಮಗೆ ಕೊಟ್ಟಿಲ್ಲ, ಯಾರಿಗೂ ಕೊಡಲ್ಲ, ಸರ್ಕಾರ ಕೊಟ್ಟಿರ್ತೀರಾ.
ಕೇಂದ್ರ ಸರ್ಕಾರ ಕೊಟ್ಟಿದ್ದು
ಅದನ್ನ ರದ್ದು ಮಾಡಿದ್ರೆ ನಿಮ್ಗೆ ಒಳ್ಳೇದೇ ಕೆಟ್ಟದ?
ಅದೇ ಹೇಳಿದ್ನಲ್ಲ, ರದ್ದು ಕೊನೆ ಪಕ್ಷ ಸರ್ಕಾರ ನಡ್ಸೋಕ್ಕಾಗಲ್ಲ ಅಂದಾಗ ಈಗ 3-3% ಅಂದರೆ ನಮಗೊಂದು ಒಂದು 200 ರೂಪಾಯಿ ಬೀಳುತ್ತೆ, ನಮಗೊಂದು 354 ರೂಪಾಯಿ, 350 ರೂಪಾಯಿ ಸೇವ್ ಆಗುತ್ತೆ ಒಂದು.
ಸೇವ್ ಆಗುತ್ತೆ.
ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಯಾವುದು ಅಂದರೆ, ಈ ನಮ್ಮ ದೇಶದಲ್ಲಿ ಫಸ್ಟು ಏನು ನಮ್ಮ ಎಷ್ಟು 29 ರಾಜ್ಯಗಳಿರೋದು, ಫಸ್ಟು ಶರಾಯಿ ಮುಕ್ತ ರಾಜ್ಯ ಮಾಡೋಕೆ ಮೋದಿ ಒಂಚೂರು ಇದನ್ನು ಮನಗಂಡ್ಬೇಕು.
ಹ್ಮ್.
ಗಂಡು ಮಕ್ಕಳು ಸರ್ವನಾಶ ಆಗಿ ಹೋಗ್ತಿದ್ದಾರೆ. ಅವ್ರೇನು ಹೇಳ್ತಾರೆ, ವಿದ್ಯಾವಂತರು ಮಾಡ್ತೀವಿ, ವಿದ್ಯಾವಂತರು ಮಾಡಿಲ್ಲ, ಡ್ರಗ್ಸ್ ಅಡಿಕ್ಟ್ ಮಾಡ್ತೀರಿ ಇವ್ರು ನಮ್ಮ ದೇಶದಲ್ಲಿ. ಈಗ ಹೆಣ್ಮಕ್ಳು ಓಟ್ ಬೇಕಾಗಿದೆ ಪರ್ಸೆಂಟೇಜ್ ಅಂತ ತಿಳ್ಕೊಂಡು ಹೆಣ್ಮಕ್ಳು ಓಟ್ ತಗೊಳಕ್ಕೋಸ್ಕರ ಈಗ ಅವ್ರಿಗೆ ಬೆಂಬಲ ಏನೆಲ್ಲ ಮಾಡ್ತಾಯಿದ್ದಾರೆ.
ಈ ಕಡೆ
ಗಂಡು ಮಕ್ಕಳಿಗೆ ಉದ್ಯೋಗ ಕಡಿಮೆ ಆಯ್ತು, ಬೇಜಾರು ಜಾಸ್ತಿ ಆಯ್ತು. ಎಜುಕೇಷನ್ ಮಾಡಿ ಹಿಂಗೆ ಕೂತ್ಕೊಂಡ್ರೆ ಕುಡಿಯೋಕೆ ಶುರು ಮಾಡಿದ್ರು. ಅಲ್ಲಿ ಹೋಗಿ ಈಗ ಮೊನ್ನೆ ಯಾರೋ ಹೇಳ್ತಿದ್ರು, ರಾತ್ರಿ ಯಾರೋ ಹೇಳ್ತಿದ್ರು, ವಿಷಯ ಕೇಳ್ಪಟ್ಟಿದ್ದು, ಒಂದು ಬೀರ್ ಮೇಲೆ ಮತ್ತೆ 40 ರೂಪಾಯಿ ಕಡೆ 30 ರೂಪಾಯಿ ಜಾಸ್ತಿ ಐತೆ ಅಂತ.
ಈ ಕಡೆ ಈ ಕಡೆ
ಯಾವುದು ಜಾಸ್ತಿ ಓಡ್ತೈತಿ, ಹೋದ ತಿಂಗಳು 2 ತಿಂಗಳು 3 ತಿಂಗಳು ಸತಿ ಅದನ್ನು ಲೆಕ್ಕ ನೋಡ್ತಿದ್ದಾರೆ. ಬೀರ ಜಾಸ್ತಿ ಲಾಭ ಬಂದ ಕೂಡ ಮತ್ತೆ ಅದ್ರ ಮೇಲೆ ಜಾಸ್ತಿ ಅಮೌಂಟ್ ಹಾಕಿದ್ದಾರೆ. ಈಗ ಅದನ್ನು ಏನಕ್ಕೆ ಮಾಡಿದ್ದಾರೆ ಬೀರೋ ಮೇಲೆ ದುಡ್ಡು ಜಾಸ್ತಿ? ಅದು ಈಗ ಶರೀರಕ್ಕೆ ಏನಾರ ಟಾನಿಕ್ಕಾ ಇಲ್ಲ ಬೂಸ್ಟರ್ ಅದು? ಹಾಂ, ಕುಡೀರಿ ನೀವು ರಾಜಕಾರಣಿಗಳು, ಕುಡೀರಿ, ಡೈಲಿ ಕುಡೀರಿ. ಎಲ್ಲ ವಿದೇಶಿಗೆ ಹೋಗ್ತಿರ್ತಲ್ಲ, ತಂದು ಕುಡ್ಕೊಂಡು ಸಾಯಿರಿ. ಈಗ ಫಸ್ಟು ಈ 29 ರಾಜ್ಯಗಳಿಗೂ ಕೂಡ ಒಂದೇ ಒಂದು ಡ್ರಿಂಕ್ಸ್ ಮಾರಬಾರ್ದು.
ಅಂದ್ರೆ ಶಾರಾಯಿ ಮುಕ್ತ ರಾಷ್ಟ್ರ ಮಾಡಬೇಕು.
ಹ್ಞೂ, ಶರಾಯಿ ಮುಕ್ತ ರಾಷ್ಟ್ರ ಮಾಡಬೇಕು. ಆಮೇಲೆ ಇವು GSTನಾರ ತಾಳಿ ಏನಾರ ತಾಳಿ ನೋಡ್ರಿ, ಆಮೇಲೆ ಗಂಡು ಮಕ್ಳು ಹೆಂಗೆ ಆಗ್ತಾರೆ ದೇಶದಲ್ಲಿ ಅಂತ
ಅಂದ್ರೆ ಮದ್ಯಪಾನ ಸಂಪೂರ್ಣವಾಗಿ ರದ್ದು ಮಾಡಬೇಕು.
ರದ್ದು ಮಾಡಬೇಕು. ಆಮೇಲೆ ಎಲೆಕ್ಷನಿಗೆ ಬಂದಾಗ ಹಿಂದ್ಗಡೆ ಬಾಗ್ಲ ದುಡ್ಡು ಕೊಡೋದು ಕಮ್ಮಿ ಮಾಡಬೇಕು. ಆಮೇಲೆ ಸೀರೆ ಹಂಚೋದು ಕಮ್ಮಿ ಮಾಡಬೇಕು. ಕುಂಕುಮ ಭಾಗ್ಯವಂತೆ, ನೀವು ಇವನು ಕುಂಕುಮ ಹೋಗಿ ಕೊಡೋಕ್ಕೆ ಯಾರು ಇವನು, ಅದು ಯಾರ ಮನೆ ದುಡ್ಡು ಎಲ್ಲಿಂದ ಬರ್ತೈತೆ ತೋರಿಸ್ಬೇಕು. ಸರ್ಕಾರಕ್ಕೆ GST ತೋರಿಸ್ಬೇಕು, ಅವ್ನು ಎಲ್ಲಿಂದ ಬಂದು ನಂಗೆ ಆದಾಯ ಅಂತ. ಏಕೆಂದರೆ ತಾಲೂಕಿಗೆಲ್ಲ ಸೀರೆ ಹಂಚ್ತಾರೆ ಅಂದರೆ ಅದರಿಂದ ಎಲ್ಲಿಂದ ಬಂದು ದುಡ್ಡು ಅಂತ ತೋರಿಸ್ಬೇಕು ಒಂದು. ಅದು ಯಾರೇ ಪಕ್ಷ ಆಯಿತಾ. ಕುಕ್ಕರ್ ಹಂಚೋದು ನಿಲ್ಲಿಸ್ಬೇಕು, ಲಿಕ್ಕರ್ ಹಂಚೋದು ನಿಲ್ಲಿಸ್ಬೇಕು. ಏನಿಲ್ಲ, ಕೈ ಮುಗೀರಿ, ಒಳ್ಳೆಯವ್ರು ಯಾರು ಒಂದು ಚಾಯ್ಸ್ ಮಾಡ್ತಾರೆ, ಹೋಗಿ ಅಲ್ಲಿ ವಿಧಾನಸೌಧದಲ್ಲಿ ಕೆಲಸ ಮಾಡಿರಿ, ಆರಾಮಾಗಿರ್ರಿ.
ಬಜೆಟ್ ಅಲ್ಲಿ ನಿಮ್ಗೆ ಏನ್ ಕೊಟ್ರೆ, ಇನ್ನ ಎಕ್ಸ್ಟ್ರಾ ಏನಾದ್ರು ಕೊಟ್ರೆ ಅನುಕೂಲ ಆಗುತ್ತಾ?
ಅಷ್ಟೇ, ಏನು ಬೇಡ ನಮಗೆ. ದೇಶ ನಡೆಸ್ಬೇಕು ಅಂದ್ರೆ ಅವ್ರು ಏನು ಸುಖ
ಮದ್ಯಪಾನ ನಿರೋಧ ಮಾಡಬೇಕು.
ಹಾಂ, ಅದೊಂದು ಮಾಡಿರಿ ಸಾಕು ಸರ್.
ಹಾ, ಮದ್ಯಪಾನ ನಿರೋಧ ದೇಶ ಮಾಡಬೇಕು, ಸಂಪೂರ್ಣವಾಗಿ ರದ್ದು ಮಾಡಬೇಕು.
ಹಾಂ, ಸಂಪೂರ್ಣ ರದ್ದು ಮಾಡಿ, ಏನು ಬೇಡ ನಮಗೆ.
ಅವ್ರು ಏನು ಕೊಡೋದು ಬೇಡ. Very good, very good.
ಗಂಡು ಮಕ್ಕಳು ಸರ್ವನಾಶ ಆಗ್ತಾರೆ, ಗೊತ್ತಿಲ್ಲ ದೇವ್ರಾಣಗ್ಲೂ.
ಹ್ಮ್ ಹ್ಮ್.
ಕಣ್ಣಲ್ಲಿ ನೀರು ಬರುತ್ತೆ. 20 ವರ್ಷದ ಹುಡುಗ ಏನಾಯ್ತಾನೆ, 18 ವರ್ಷದ ಏನಾಯ್ತಾನೆ, ಎಲ್ಲ ಕಣ್ಣಿಗೆ ಕಾಣ್ತೈತೆ. ಕೆಲಸ ಮಾಡಿಸ್ಕೊಳಕ್ಕೋಸ್ಕರ ಯಾರು ಈ ಉಳ್ಳವರಿದಾರಲ್ಲ, ಅವ್ರು ಕೆಲಸ ಮಾಡಿಸ್ಕೊಳಕ್ಕೋಸ್ಕರ ಹುಡುಗ ಕಣ್ಣೆದುರು ತಪ್ಪು ಮಾಡ್ತಾಯಿದ್ರು ಕ್ವಶನ್ ಮಾಡಲ್ಲ, ಕಮ್ಮಿ ಕೊಡಿ ಅಂತಲೂ ಹೇಳಲ್ಲ.
ಪ್ರಶ್ನೆ ಮಾಡಲ್ಲ,
ಮೂರು ಹೊತ್ತು ಕೇಳಿದ್ರು, ಬೆಳಿಗ್ಗೆ ತಿಂಡಿ ಕೇಳಿದ್ರು ಕೊಡಿಸ್ತಾರೆ, ಮಧ್ಯಾಹ್ನ ಕೊಡಿಸ್ತಾರೆ, ಸಂಜೆನೂ ಕೊಡಿಸ್ತಾರೆ.
ಕುಡ್ದು ಹಾಳಾಗ್ಬಿಡ್ಲಿ ಅವ್ನು ಪರವಾಗಿಲ್ಲ.
ನಾಳೆ ಬರಲಿ ಆ ಹುಡುಗ.
ನಿಮ್ಮ ಹೆಸರೇನಣ್ಣ?
ನಮ್ಮ ಹೆಸರು ಮಹೇಶ್ ಅಂತ.
ಯಾವ ಊರು?
ನಮ್ಮದು ಬೇಲೂರು ತಾಲೂಕು ಮಲ್ಲಳ್ಳಿ.
ಮಲ್ಲಳ್ಳಿ ಗ್ರಾಮ, ಗ್ರಾಮ ಪಂಚಾಯತಿ ಸದಸ್ಯರು.
ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರ್ ನಾನು.
ನಿಜವಾಗ್ಲೂ ಭಾಳ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ.
ನಮಗೆ
ನಿಮಗೆ ಏನು ಸಪೋರ್ಟ್ ಮಾಡಿದ್ರೆ ಸರ್ಕಾರ, ಕೇಂದ್ರ ಸರ್ಕಾರ ಏನು ಸಪೋರ್ಟ್ ಮಾಡಿದರೆ ನಿಮಗೆ ಅನುಕೂಲ ಆಗುತ್ತೆ?
ಹಾಂ, ನಮಗೆ ನಾವು ಬೆಳೆದ ಬೆಳೆಯಲ್ಲಿ ಒಂದು ಒಳ್ಳೆ ಒಂದು ಒಳ್ಳೆ ಫಲಿತಾಂಶ ಬರಬೇಕು.
ಹಾಂ,
ಮತ್ತು ಇನ್ನೊಂದು ಏನಪ್ಪ ಅಂದರೆ ಒಳ್ಳೆ ನಮಗೆ ರೇಟ್ ಸಿಗಬೇಕು, ರೇಟ್ ಸಿಗಬೇಕು.
ರೇಟ್ ಸಿಗಬೇಕು. ಆಮೇಲೆ
ಮತ್ತು ನಮಗೆ ಕೇಂದ್ರದಿಂದ ಸ್ವಲ್ಪ ಏನಾದರೂ ಅನುದಾನಗಳು ಬಂದರೆ ಒಳ್ಳೆಯದು.
ಹಾಂ
ಸಾಲ ಸೋಲ ಅಂತೇಳಿ ಸಿಕ್ಕಿದರೆ ಈಗ ನಾವು ಹೊರಗಡೆ ಬಡ್ಡಿ ಸಾಲ ಮಾಡೋದು ತಪ್ಪುತ್ತೆ ಅಂತಂದು.
ಹಾಂ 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 ಈ ಬಡ್ಡಿ ಸಾಲ ಮಾಡ್ತಾ ಇದ್ರಲ್ಲ, ಅವೆಲ್ಲ ನಿಜವಾಗ್ಲೂ ಎಫೆಕ್ಟ್ ಅಲ್ಲ,
ಎಫೆಕ್ಟೇ ಅದು, 100% ಎಫೆಕ್ಟೇ ಅದು. ಅದು ಬಡ್ಡಿ ಕೊಡ್ದಲೇ ಕೊಡೋಕ್ಕಾಗ್ದಲೇ ಮತ್ತು ತುಂಬ ಜನ ರೈತರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದೆಲ್ಲ ಹೇಳ್ತಾ ಹೋದರೆ ತುಂಬ ಇದ್ದಾವೆ. ಅಂದರೆ ಏನಪ್ಪ ಅಂದರೆ ಸರ್ಕಾರದಿಂದ ಈ ಥರ ಒಂದು ಜನಗಳಿಗೆ ಒಂದು ಅನುಕೂಲ ಮಾಡಿಕೊಟ್ರೆ ಭಾರಿ ಒಳ್ಳೆಯದು.
ಭಾಳ ಒಳ್ಳೆಯದು.
ಹಾಂ,
ಅದಕ್ಕಿಂತನೂ ಈಗ ಟ್ಯಾಕ್ಸ್ ಹಾಕ್ತಾ ಇದ್ದಾರಲ್ಲ, ಈಗ ನಿಮ್ಗೆ ಔಷಧಿ ತಗೊಂಡಿದ್ದೀರಲ್ವಾ, ಅದಕ್ಕೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ 18%.
ಟ್ಯಾಕ್ಸ್. ಹಾಂ ಹಾಂ,
ಅದನ್ನ ಮನ್ನಾ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತಲ್ವಾ?
ಹೌದು, ಟ್ಯಾಕ್ಸ್ ಒಂದು ನಮಗೆ ರಿಲೀಫ್ ಆದರೆ ನಮ್ಗೆ ಎಷ್ಟೋ
ಈ 1,000 ರೂಪಾಯಿಗೆ 180 ರೂಪಾಯಿ ಟ್ಯಾಕ್ಸ್ ಬರುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಬೋದು.
ನೂರು. ಹೌದೌದು,
ಅಂದ್ರೆ ನೀವು ಒಂದು 10,000 ರೂಪಾಯಿಗೆ ತಗೊಂಡ್ರೆ ನೀವು 1,800 ರೂಪಾಯಿ ಹಂಗೆ ಉಳಿತದೆ ನಿಮಗೆ.
ಹೌದು ಹೌದು. ಅದು ಉಳಿದ್ರೆ ನಮಗೆ ಒಂದು ಒಂದು ಇದು ಇದು ಉಳ್ದಂಗೆ ನಮಗೆ. ಈಗ ಒಂದು ಒಂದು ಏನೋ ಒಂದು ವ್ಯವಹಾರ ಮಾಡೋದಕ್ಕೆ ಈಗ ಹೊರಗಡೆ ಸಾಲ ಮಾಡೋದೆಲ್ಲ ತಪ್ಪುತ್ತೆ, ಹೊರಗಡೆ ಇಂಟ್ರೆಸ್ಟ್ ತಗೊಳೋದು ತಪ್ಪುತ್ತೆ. ಅದು 1,000 ರೂಪಾಯಿ ಉಳಿದ್ರೆ ಮನೆಗೆ ಏನಾರು ರೇಷನ್ ತರ್ಬೋದು, ಆ ಥರ ಎಲ್ಲ ಆಗುತ್ತೆ.
ನಿಮಗೆ 2,000 3,000 ಸಬ್ಸಿಡಿ ಕೊಡೋದು ಒಳ್ಳೇದು, ಇದು 18% ಟ್ಯಾಕ್ಸ್ ಕಡಿಮೆ ರದ್ದು ಮಾಡೋದು ಒಳ್ಳೇದು.
ಹಾಂ, ಸಬ್ಸಿಡಿ ಸಬ್ಸಿಡಿ ಕೊಡೋದು ಒಳ್ಳೆಯದು.
ಸಬ್ಸಿಡಿ ಕೊಟ್ಟರೆ ಎಷ್ಟು ಬರ್ತದೆ?
ಟ್ಯಾಕ್ಸ್ ನಮಗೆ ಟ್ಯಾಕ್ಸ್ನ ಇದು ಮಾಡಬೇಕು, ಟ್ಯಾಕ್ಸ್ ಟ್ಯಾಕ್ಸ್ ರದ್ದು ಮಾಡಬೇಕು.
ರದ್ದು ಮಾಡೋದು ಒಳ್ಳೇದು, ಸಬ್ಸಿಡಿ ಕೊಡೋದು ಒಳ್ಳೇದು?
ಹಾಂ, ಹೌದು ಹೌದೌದು, ಅದೂ ಆಗಬೇಕು.
ಹಾಂ, ಟ್ಯಾಕ್ಸ್ ರದ್ದು ಮಾಡಬೇಕು, ಇದು ನಿಜವಾದ ಬೇಡಿಕೆ. ನಮ್ಗೆ 2,000 ಕೊಡಿ. ಹಾಂ ಹಾಂ,
ಮತ್ತು ರೈತರಿಗೆ ಏನಪ್ಪ ಅಂತಂದರೆ ಏನೇ ಬೆಳೆದ್ರು ಅವ್ರಿಗೊಂದು ಬೆನಿಫಿಟ್ ಇರಬೇಕು. ಸುಮ್ಮನೆ ಮಾಡ್ತಾ ಹೋದರೆ ರೈತರು ಅಂತಂದರೆ ಬೆಳೀತಾ ಇರ್ತಾರೆ, ತಂದು ಕೊಡ್ತಾರೆ. ಮಾರ್ಕೆಟಿಗೆ ತಂದಾಗ ಒಂದು ರೇಟು, ಅಲ್ಲೇ ಅಲ್ಲೇ ಒಂದು ಕೊಟ್ಟರೆ ಒಂದು ರೇಟು. ಅದೇನು ನಮಗೆ ಆರಕ್ಕತ್ತಲ್ಲ ಮೂರಕ್ಕೆ ಇಳಿಯಲ್ಲ ಅನ್ನೋಂಗೆ ಆಗ್ತಾಯಿದೆ ಇವಾಗ. ಅದು ಬೇರೆ ಒಂದು ಔಷಧಿ ತಗೊಬೇಕು, ಒಂದು ಗೊಬ್ಬರ ತಗೊಬೇಕು, ಏನೇ ತಗೊಳೋದಾದ್ರೂ GST, ಈ GSTಗೆ ಹೋಗ್ತಾ ಇರುತ್ತೆ. ಇವೆಲ್ಲ ಒಂದು ಸ್ವಲ್ಪ ನಮಗೆ GST ರದ್ದು ಮಾಡಿದರೆ ತುಂಬ ಒಳ್ಳೆಯದು ಅಂತ ಅನ್ಸುತ್ತೆ.
Super super super. ನಿಮ್ಮ ಹೆಸರು?
ದಿನೇಶ್ ಅಂತ, ಊರು ಚಿಲ್ಕೂರು.
ಊರು? ಚಿಲ್ಕೂರು.
ಏನು
ಏನು ಮಾಡಿದ್ರೆ ಅನುಕೂಲ ಆಗ್ತದೆ?
ಇದ್ರ ಬಗ್ಗೆ ಐಡಿಯಾ ಇಲ್ಲ.
ಸಬ್ಸಿಡಿ ಟ್ಯಾಕ್ಸ್ ಇಂದೆಲ್ಲ ತೆಗಿಬೇಕು.
ಸಬ್ಸಿಡಿ ತೆಗಿಬೇಕು.
ಸಬ್ಸಿಡಿ ಟ್ಯಾಕ್ಸ್, ರೈತರಿಗೆ ಟ್ಯಾಕ್ಸ್ ಮಾಡ್ತಾ ಇದಾರಲ್ಲ.
18% ಟ್ಯಾಕ್ಸ್ ಹಾಕ್ತಾರಲ್ಲ ಔಷಧಿ ಮೇಲೆ, ಅದೆಲ್ಲ ತೆಗಿಬೇಕು.
ಅದನ್ನು ತೆಗಿಬೇಕು.
ಆಮೇಲೆ?
ತೆಗೆದ್ರೆ ರೈತರಿಗೆ
100% ಅನುಕೂಲ ಆಗ್ತದೆ.
ಅನುಕೂಲ.
ಅಂದ್ರೆ 1,000 ರೂಪಾಯಿಗೆ 180 ರೂಪಾಯಿ ಟ್ಯಾಕ್ಸ್ ಬರ್ತಾ ಇದೆ, ಅದನ್ನ ತೆಗಿಬೇಕು ಅಂತ ನೀವು ಹೇಳ್ತೀರಾ?
ರೈತರಿಗೆ. ಮತ್ತೆ ರೈತರಿಗೆ ಬೆನಿಫಿಟ್ ಕೊಡ್ತಾ ಇದ್ದಾರೆ. ಇದು ಟ್ಯಾಕ್ಸ್ ಹಾಕಿದ್ರೆ ಅದರಲ್ಲೇ ಹೋಗುತ್ತಲ್ಲ ಎಲ್ಲ.
ಹೌದಲ್ವಾ?
ಮತ್ತೆ?
2,000 ಕೊಡ್ತಾರೆ, 15,000 ಕಿತ್ಕೊಂತಾರೆ.
ಮತ್ತೆ?
ಹಾ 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 ಮತ್ತೆ ಇನ್ನೇನ್ ಮಾಡ್ಬೋದಣ್ಣ?
ಐಡಿಯಾ ಇಲ್ಲ ಅದ್ರ ಬಗ್ಗೆ. ಇರ್ಲಿ.
Very good.
ಸ್ಕೂಲ್ಗೆ ಹೋಗ್ಬೇಕು.
ಸ್ನೇಹಿತರೆ, ನೀವು ಅವರ ಸಮಸ್ಯೆಗಳು, ಅವರ ಪರಿಹಾರಗಳನ್ನ ತಿಳ್ಕೊಂಡ್ರಿ. ಈಗ ಮಾರಲ್ ಏನಪ್ಪಾ ಅಂತ ಹೇಳಿದ್ರೆ, ರಾಮರಾಜ್ಯ ಸ್ಥಾಪನೆ ಆಗಬೇಕು ಅಂತ ಭಾರತೀಯ ಜನತಾ ಪಕ್ಷಕ್ಕೆ ಬಹಳಷ್ಟು ಜನ ಓಟ್ ಕೊಟ್ರು. ಆದರೆ ಈಗ ದೇಶದಲ್ಲಿ ಮದ್ಯಪಾನ, ಧೂಮಪಾನ, ಅನಿಷ್ಟ ಪದ್ಧತಿಗಳು ಬಹಳಷ್ಟು ಬೆಳ್ಕೊಂಡ್ಬಿಟ್ಟಿದೆ. ಅದನ್ನು ಪರಿಹರಿಸಿ ಹಾಗೂ ರೈತರ ಅವರು ಖರೀದಿ ಮಾಡುವಂತಹ ಕೀಟನಾಶಕಗಳಿಗೆ, ಕಳೆನಾಶಕಗಳಿಗೆ, ಶಿಲೀಂಧ್ರನಾಶಕಗಳಿಗೆ GSTಯನ್ನು ರದ್ದು ಮಾಡಿ, ಗೊಬ್ಬರವನ್ನು ಸಬ್ಸಿಡಿ ದರದಲ್ಲಿ ಕೊಡಿ, ಬೀಜಗಳಿಗೆ ಉತ್ತಮವಾದ ಬೀಜಗಳನ್ನು ಸರ್ಕಾರದ ಮೂಲಕ ಕೊಡಿ. ಇದು ರೈತರ ಅಭಿವೃದ್ಧಿಗೆ ಕಾರಣ ಆಗ್ತದೆ. ರೈತರ ನಿಜವಾದ ಚಿಂತನೆ ಇದ್ರೆ ಈ ಮೂರೂ ಕೆಲಸಗಳನ್ನು, ಒಂದು GSTಯನ್ನು ರದ್ದು ಮಾಡೋದು, ಎರಡನೇದು ಮದ್ಯಪಾನ ಧೂಮಪಾನಗಳನ್ನು ರದ್ದು ಮಾಡೋದು, ಮೂರನೇದು ಸರಿಯಾದ ಬೆಂಬಲ ಬೆಲೆಯನ್ನ ರೈತರಿಗೆ ಕೊಡುವುದರ ಮೂಲಕ ರೈತರನ್ನ ಅಭಿವೃದ್ಧಿಯನ್ನಾಗಿ, ರೈತರ ಅಭಿವೃದ್ಧಿ 100% ಸಾಧ್ಯ ಅಂತ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನಾನು ಹೇಳಿರೋ ವಿಚಾರ ಸತ್ಯ ಇದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you very much. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.